ಆ ಜನ ಏನು ನಿಮ್ಗೆ ಗ್ಯಾರಂಟಿಗಳು ಕೊಡು ಅಂತ ಅವ್ರೇನು ಕೇಳಲಿಲ್ಲ, ಕೊಟ್ರಿ ಸಂತೋಷ, ನಾವು ಅದನ್ನು ಕೊಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ. ಒಂದೇ ಒಂದು ರಸ್ತೆ ಆಗಿಲ್ಲಲ್ಲ, ಇಡೀ ರಾಜ್ಯದಲ್ಲಿ ಒಂದು ರಸ್ತೆ ಆಗಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಇವರ ಅಧಿಕಾರದ ಆಟಾಟೋಪ ಎಲ್ಲಿ ತನಕ ಇರುತ್ತೆ ಗೊತ್ತಿಲ್ಲ. ನವೆಂಬರ್ ಹದಿನಾಲ್ಕು ಏನ್ ಬಿಹಾರ್ ಚುನಾವಣೆ ಮುಗೀತಿದ್ದಂಗೆನೆ ಅಥವಾ ಸ್ವಲ್ಪ ಹಿಂದೆ ಮುಂದೆ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತಾರೆ ಅನ್ನೋದನ್ನು ಬಹಳ ವಿಶ್ವ ಇವತ್ತೊಂದು ಇವತ್ತಿನ I think ಸಂಯುಕ್ತ ಕರ್ನಾಟಕ ಇರ್ಬೋದು, ಒಂದು ನಿಮಿಷನೂ ಕೂಡ ವ್ಯತ್ಯಾಸಗಳಕ್ಕೆ ಸಾಧ್ಯ ಇಲ್ಲ, ಕಾಯಕ್ ಸಾಧ್ಯ ಇಲ್ಲ, ಮುಖ್ಯಮಂತ್ರಿ ಬದಲಾವಣೆ ಆಗ್ಲೇಬೇಕು ಅನ್ನೋಂಥ ಪದಗಳನ್ನ ಬಳಸಿರೋದು ನಾನು ನೋಡಿದೆ. ಅವ್ರು ಮುಖ್ಯಮಂತ್ರಿ ಆಗಿರ್ತಾರೋ ಇವ್ರು ಮುಖ್ಯಮಂತ್ರಿ ಆಗಿರ್ತಾರೋ ರಾಜ್ಯದ ಜನಕ್ಕೆ ಸಂಬಂಧ ಇಲ್ಲ. ರಾಜ್ಯದ ಜನಕ್ಕೆ ನಿಮ್ಮನ್ನ ನಂಬಿ ಓಟ್ ಕೊಟ್ಟಿದಾರಲ್ಲ, ಅವರ ಅಭಿವೃದ್ಧಿ ದಿಕ್ಕಲ್ಲಿ ಗಮನ ಕೊಡಿ. ನಾವು ಅಷ್ಟು ಮನೆಗಳು ಕಟ್ಟಿದೀವಿ, ಇಷ್ಟು ಮನೆಗಳು ಕಟ್ಟಿದೀವಿ ಅಂತ ಹೇಳ್ತಾರೆ. ಶಿವಮೊಗ್ಗದಲ್ಲಿ ಮನೆ ನಿಂತೋಗಿದೆ ಕೆಲಸಗಳು. ಬಡವರ ಆಶ್ರಯ ಎಂಬತ್ತೆಂಬತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಿ ಮನೆಯಲ್ಲಿರೋಂಥ ಬಂಗಾರವನ್ನ ತಂದು ಒತ್ತೆ ಇಟ್ಟು ಐವತ್ ಎಂಬತ್ತು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಆ ಮನೆಗಳು ಮಾ ಅವ್ರು ಮುಗಿಸಿದ್ರು. ಆ ಮಾನ್ಯ ಜಮೀರ್ ಅಹಮದ್ ಇಲ್ಲಿ ಬಂದು ನಾಳೆಯಿಂದ ನಾಡ್ದು ಹನ್ನೆರಡು ಕೋಟಿ ಕಳಿಸಿದೀನಿ ಅಂತ ಕಳಿಸ್ತೀನಿ ಅಂತ ಹೇಳೋದು. ಆ ನಾಳೆಯಿಂದ ನಾಡ್ದು ಇನ್ನೂ ಬಂದಿಲ್ಲ, ಆರು ತಿಂಗಳಾದ್ರೂ ಕೂಡ. ಹನ್ನೆರಡು ಕೋಟಿ ಆ ಬಡವ್ರ ಮನೆಗಳಿಗೆ. ಪವರ್ ಇಲ್ಲ ಅಲ್ಲಿ, ಮೂಲಭೂತ ಸೌಕರ್ಯಗಳಿಲ್ಲ, ಇಂಥ ಪರಿಸ್ಥಿತಿ ಇದೆ. ಇಡೀ ಕರ್ನಾಟಕ ರಾಜ್ಯ ಸರ್ಕಾರ ಸಂಪೂರ್ಣ ಪಾಪರ ಎದ್ದೋಗಿದೆ. ಅದಕ್ಕೋಸ್ಕರ ನಾನು ಹೇಳಕ್ ಹೋಗಿ ಹೇಳ್ತೀನಿ, ಅಧಿಕಾರಕ್ಕೋಸ್ಕರ ಇವ್ರು ಬಡದಾಡ್ತಾ ಇದ್ದಾರೆ. ಇವ್ರು ಬಿಟ್ಕೊಡ್ಬೇಕೋ ಬಿಟ್ ಬಿಟ್ ಬಿಟ್ಕೊಡ್ತಾರೋ ಬಿಟ್ಕೊಡಲ್ವೋ ಅದಕ್ಕೆ ಕೇಂದ್ರದ ನಾವು ಅವ್ರ ಹೈಕಮಾಂಡ್ ತೀರ್ಮಾನ ಅಂತ ಒಂದ್ ಕಡೆ ಹೇಳ್ತಾರೆ, ಇನ್ನೊಂದ್ ಕಡೆ ನಾನೇ ಐದು ವರ್ಷ ಮುಖ್ಯಮಂತ್ರಿ. ಇದೇನಾದ್ರು ಇವ್ರ ನಾಲ್ಗೆಗೆ ಏನಾದ್ರು ಬೆಲೆ ಇದೆಯಾ? ಜನ ಏನ್ ಅನ್ಕೊಂತಾರೆ ಅಂತ ಮೈಮೇಲೆ ಪ್ರಜ್ಞೆ ಇದೆಯಾ? ಇದು ಈ ಕಾಂಗ್ರೆಸ್ಸಿನ ಸರ್ಕಾರದ ಒಂದು ಸಣ್ಣ ನೂರಕ್ಕೆ ನೂರು ವೈಫಲ್ಯ. ಏನು ಹೋರಾಟ ಮಾಡಬೇಕು ಅಂತ ಯಾವ ಇಶ್ಯೂ ತಗೊಂಡು ಹೋರಾಟ ಮಾಡ್ಬೇಕು ನನಗಂತೂ ಅರ್ಥ ಆಗ್ತಿಲ್ಲ. ಇದು ಇಷ್ಟೊಂದು ಆ ಅರಾಜಕತೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇಷ್ಟೊಂದು ಅರಾಜಕತೆ ಹಿಂದೆಂದೆಂದೂ ಇರಲಿಲ್ಲ. ನಿಜ, ಮುಖ್ಯಮಂತ್ರಿ ಸ್ಥಾನಕ್ಕೆ ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಬಡದಾಟಗಳು ಆಗಿದಾವಿಲ್ಲ ಅಂತಲ್ಲ, ಆದ್ರೆ ಇಷ್ಟು ಅರಾಜಕತೆ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ ಆಗಿದೆ. ಇದರ ಪರಿಣಾಮ ಬರುವಂತ ಚುನಾವಣೆಯನ್ನು ಯಾವುದೇ ಸಂದರ್ಭದ ಚುನಾವಣೆ ಬಂದರೂ ಕೂಡ ರಾಜ್ಯದಲ್ಲಿ congress address ಇಲ್ದಂಗೆ ಹೋಗುತ್ತೆ. ಹೆಂಗ್ ಬೇರೆ ಬೇರೆ ರಾಜ್ಯದಲ್ಲಿ ಕಾಂಗ್ರೆಸ್ ಲೆಕ್ಕದಲ್ಲೇ ಇಲ್ದಂಗೆ ಸೋತಿದ್ಯೋ ಅದೇ ರೀತಿ ಶಿವಮೊಗ್ಗ ಕರ್ನಾಟಕನೂ ಕೂಡ ಕಾಂಗ್ರೆಸ್ ರಾಜ್ಯದಲ್ಲಿ ಅಡ್ರೆಸ್ ಇಲ್ದಂಗೆ ಸೋಲುತ್ತೆ.